Infoo Brigade channel ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಂದು ಬಿಸ್ನೆಸ್ ಬಂದ್ಬಿಟ್ಟು real estate and civil construction field. ನೋಡಿ, ಇಲ್ಲೊಂದು ದೊಡ್ಡನಲ್ಲೂರಲ್ಲಿ ಗ್ರಾಮ, ಜಡಿಗೇನಹಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು, ಬ್ಯಾಂಗ್ಳೂರು. ಇಲ್ಲಿ 50 ಎಕರೆ ನೋಡಿ, ಇದೊಂದು 50 ಎಕರೆ ಸೇಲ್ಗೆ ಬಂದಿದೆ. ಇದು ಔಟ್ ರೇಟ್ಗಾದರೆ 5 CR ಆಗುತ್ತೆ. ಮತ್ತು ಜೆಡಿಗಾದರೆ 60-40 ರೇಷಿಯೋ ಇರುತ್ತೆ. ಗುಡ್ will 60 lakh, advance 60 lakh. Near Allu Arvind form ಹತ್ರ. ನೋಡಿ, ಇದೆ ಕಂಪ್ಲೀಟ್. ನೋಡಿ, ಇದೆ. ನೋಡಿ, ರಿಯಲ್ ಎಸ್ಟೇಟ್ ಗ್ರೂಪಿಂದ ತುಂಬ ಕಾಲ್ಸ್ ಬರ್ತಿದೆ. ದಯವಿಟ್ಟು ನೀವು ನನಗೆ ವಾಟ್ಸಪ್ ನಂಬರು ನನಗೆ ನಮ್ಮ ಗ್ರೂಪಲ್ಲಿದೆ, ನೀವು ಚಾಟ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ವೀಡಿಯೋ ಮಾಡೋಕ್ಕೂ ಆಗ್ತಿಲ್ಲ, ಕಂಟಿನ್ಯೂಸ್ ಫೋನ್ ಬರ್ತಾನೆ ಇದೆ. ತುಂಬ ನಾನು ಲ್ಯಾಂಡ್ಸ್ ಬಗ್ಗೆ ಎಲ್ಲ ನನ್ನ ಕೈಯಲ್ಲಿದೆ. ನಮ್ಮ ಕೋಲಾರ ಜಿಲ್ಲೆ, ಬೆಂಗಳೂರು, ಹೊಸಕೋಟೆ, ದೇವನಹಳ್ಳಿ, ಮಾಗಡಿ ಹತ್ರ 80 ಎಕರೆ ಬಂದಿದೆ, ಲೇಔಟ್ಗೆ ಬಂದಿದೆ. ಮತ್ತು 151 ಎಕರೆ, 150 ಎಕರೆ ಒಂದು ಲೇಔಟ್ಗೆ ಬಂದಿದೆ. ಇದೆಲ್ಲ ಕಂಪ್ಲೀಟ್ ವಿಡಿಯೋ ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರಿಗೆ ಇಂಟ್ರೆಸ್ಟ್ ಇದ್ದವರು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋ ನೋಡ್ಬೋದು. ಮತ್ತು.